ವಾಸ್ತು ಇದು ದೇವಸ್ಥಾನದ ಏನು ಪ್ರಾಬ್ಲಮ್?
ಸರ್, ಲೆಟರ್ ಕೊಟ್ಟು
ಎಷ್ಟು ದಿವಸ ಬೇಕು ನಿಮಗೆ ಫೈಲ್ ಮೂವ್ಮೆಂಟ್ ಮಾಡಲಿಕ್ಕೆ?
ಮೂವ್ಮೆಂಟ್ ಮಾಡಿ.
ನಾನು ಫೋನ್ ಮಾಡುವಾಗ ನಿಮಗೆ ಫೋನ್ ತಗೊಳ್ಳಿಕ್ಕೆ ಆಗುದಿಲ್ವಾ?
ಇಲ್ಲ ಸರ್, ಅದು ಸರ್, ತಾವು ಕರೆಸಿದ್ರೆ ಯಾಕಂದ್ರೆ ನಾನು ಎಲೆಕ್ಷನ್ ಸಂಬಂಧ ಮಾತಾಡ್ತಾ ಇದ್ದ ನಾರಾಯಣ.
ಇಲೆಕ್ಷನ್ ಸಂಬಂಧ ಇರಲಿ, ಒಬ್ಬ ಶಾಸಕರು ಫೋನ್ ಮಾಡುವಾಗ ಫೋನ್ ತಗೊಳ್ಳಿಕ್ಕೆ ಆಗಲ್ವಾ? ಈಗ ಒಂದು ಫೈಲ್ ಬಂದು ಎಷ್ಟು ಸಮಯ ಆಯಿತು ಅದು? ನೀವು ಹೇಳಿ, ಎಷ್ಟು ತಿಂಗಳಾಯಿತು ಒಂದು ದೇವಸ್ಥಾನದ ಫೈಲ್ ಬಂದು ಎಷ್ಟು ಸಮಯ ಆಯಿತು? ಹಾಂ, ಎ ಸಿ ಅವರು ಎ ಸಿ ಅವರಾಗಲಿ ಡಿ ಸಿ ಅವರಾಗಲಿ ನನಗೆ ಗೊತ್ತಿಲ್ಲ. ಒಂದು ದೇವಸ್ಥಾನದ ಫೈಲ್ ಪುಟ್ಟಪ್ ಆಗಲಿಕ್ಕೆ ಎಷ್ಟು ದಿವಸ ಬೇಕು, ಎಷ್ಟು ತಿಂಗಳು ಬೇಕು ನಿಮಗೆ? ಅದು ದೇವಸ್ಥಾನದ ಜಾಗವನ್ನು ಒಬ್ಬರು ಪರ್ಚೇಸ್ ಮಾಡುವಂಥದ್ದು. ಈ ಫೈಲ್ಗಳನ್ನು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತೀರಿ. ನಾನು ಫೋನ್ ಮಾಡುವಾಗ ಫೋನ್ ತೆಗೆಯುವಂಥ ಸೌಜನ್ಯತೆ ನಿಮ್ಮ ಹತ್ರ ಇಲ್ಲ, ಅದು ಸರಿಯಾ?
ಹಾಗೆ.
ಮತ್ತೆ ಅಲ್ಲ, ನೀವು ಆ ಫೈಲ್ ಕೊಡಿ, ಕೊಡಿಲ್ಲ, ಫೈಲ್ ಇದೆ. ಈ ಫೈಲ್ ಪುಟಪ್ ಆಗಿ ಎಷ್ಟು ತಿಂಗಳಾಯ್ತು ನಿಮಗೆ? ಈ ಫೈಲ್ಗೆ ಎಷ್ಟು ತಿಂಗಳಾಯ್ತು? ಒಮ್ಮೆ ನೀವು ಕೆಳಗೆ ಕಳಿಸುದು, ಒಮ್ಮೆ ಮೇಲೆ ಕಳಿಸುದು, ಒಮ್ಮೆ ಕೆಳಗೆ ಕಳಿಸುದು, ಇದೇನು ಕೋಕ ಆಡುವುದಾ? ಏನಾದರೂ ನಮಗೆ ಡೆವಲಪ್ಮೆಂಟ್ ಆಗಬೇಕಾ ಇಲ್ಲಿ? ಎ ಸಿ ಅವರು ಹೊಸಬರಾಗಲಿ ತಹಸೀಲ್ದಾರ್ ಹೊಸಬರಾಗಲಿ ನಮಗೆ ಬಿಟ್ಟು ಹೋಗುದು. ನಾವು ಹೇಳ್ತಾ ಇರುವಂಥದ್ದು ಈ ಫೈಲನ್ನು ಒಮ್ಮೆ ಮೇಲೆ ಕಳಿಸುದು. ಎಷ್ಟು ಸಲ ಇದು ಹೋಯಿತು, ಎಷ್ಟು ಸಲ ಎಸ್ಟಿಮೇಟ್ ಹೋಯಿತು? ಎ ಸಿ ಅವರಿಗೆ ಸರಿಯಾದ ಮಾಹಿತಿಯನ್ನು ನೀವು ಕೊಡಬೇಕು. ಇದೇನು ಪ್ರೈವೇಟ್ ಬಾಡಿ ಪರ್ಚೇಸ್ ಮಾಡೋದು? ಒಂದು ದೇವಸ್ಥಾನಕ್ಕೆ ಜಾಗ ಪರ್ಚೇಸ್ ಮಾಡೋದು ಅಲ್ಲ ಪೂವಪ್ಪ, ಹೌದು ಅಲ್ವಾ? ಇದನ್ನು ನೀವು ಸರಿ ಮಾಡಿ ಕೊಡಬೇಕಾ ಬೇಡವಾ? ಇದನ್ನು ಇಪ್ಪತ್ತೈದು ಪರಿ ಹಾಕೊಂಡು ಮೇಲೆ ಕೆಳಗೆ ಮೇಲೆ ಕೆಳಗೆ ಕಳಿಸಿರಲ್ಲ, what is the problem?
ನಿಮಗೆ ಫಸ್ಟಿಗೆ ಬಂದದ್ದು ಕಳಿಸಿದ್ರು.
ಹಾಂ, ಇದು ಮೂರನೇ ಸಲ. ಇದು ಈ ಡೇಟ್ ನೋಡಿ, ಇದರಲ್ಲಿ ಡೇಟ್ ನೋಡಿ, ಯಾವಾಗ ಫೈಲ್ ಡೇಟ್ ಯಾವಾಗ ಹಾಕಿರಿ ಅಂತ
ಇಂತಿಂಥ ಡಾಕ್ಯುಮೆಂಟ್ ಬೇಕು ಫಸ್ಟಿಗೆ ನಾನು ಕಳಿಸಿದೆ.
ಗೊತ್ತಾಯಿತು. ಇಂಥ ಇಂಥ ಡಾಕ್ಯುಮೆಂಟ್ ಬೇಕಂತೇಳಿ ಅಲ್ಲಿಂದ ಇಲ್ಲಿಗೆ ಬಂತು, ಇಲ್ಲಿಂದ ಆರ್ ಐಗೆ ಹೋಯಿತು, ವಿ ಎಗೆ ಹೋಯಿತು, ಪುನಃ ನಿಮಗೆ ಬಂತು, ಪುನಃ ನೀವು ಕೆಳಗಡೆ ಹಾಕಿದ್ರಿ, ಪುನಃ ಇಲ್ಲಿಗೆ ಬಂದಿದೆ, ಪುನಃ ಇಷ್ಟು ಇಷ್ಟು ಡಾಕ್ಯುಮೆಂಟ್ ನೀವು ಒಮ್ಮೆ ಹಾಕ್ಬೋದಲ್ಲ?
ಒಂದೆರಡು
ಅದಕ್ಕೆ ಮೊದಲು ಹೇಳಿಲ್ಲ ನೀವು ಅದನ್ನು? ಯಾರಾದ್ರೆ ಎಷ್ಟಾಯ್ತು ನೋಡಿ, ಬೇಗ ಬೇಗ ನೀವು ಬುಕ್ ಮಾಡಿ. ಒಂದು ಎರಡು ಮೂರು ನಾಲ್ಕು ಐದು ಐದು ಇಲ್ಲಿ ಎಷ್ಟಿದೆ? ಹಾಂ, ಎಷ್ಟಾಯಿತು? ಹತ್ತು. ಹತ್ತು ಹಾಕಿದ್ದಾರೆ. ಒಂದು ನಿಮಿಷ ಹೇಳ್ತೇನೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಹಾಗಾದರೆ ಒಂದು ಡಾಕ್ಯುಮೆಂಟ್ ಕಳಿಸಿಲ್ವಾ? ಪುನಃ ಒಂದು ಡಾಕ್ಯುಮೆಂಟ್ ಕಳಿಸಿಲ್ವಾ? ನಾನು ಕೇಳಿದ್ರೆ ನೀವು ಫೈಲ್ ಪುಟಪ್ ಮಾಡಿದ್ರಿ, ಕೆಳಗಡೆ ಹೋಗಿದೆ, ಒಂದು ಡಾಕ್ಯುಮೆಂಟ್ ಕಳಿಸಿಲ್ವಾ? ಅಲ್ಲ, ನೀವು ಬೇಕು ಬೇಕಾಗಿ ಅಲ್ಲ, ಏನು ನೀವೇ ಉತ್ತರ ಕೊಡಿ. ನಾವು ನಿಮಗೆ ಇದು ಮಾಡುವಂಥದ್ದಲ್ಲ. ಈಗ ಹತ್ತು ಡಾಕ್ಯುಮೆಂಟ್ ಹಾಕಿ ನೀವು ಕಳಿಸಿದ್ರಿ, ವಾಪಸ್ ಬಂತು ಫೈಲು, ಪುನಃ ಹತ್ತು ಡಾಕ್ಯುಮೆಂಟ್ಗೆ ಕೇಳ್ತಾ ಇದ್ರಿ. ಇದು ಏನು ಕತೆ? ನಿಮಗೆ ಏನಾದರೂ ಅಭಿವೃದ್ಧಿ ಆಗಬೇಕಂತ ಕಲ್ಪನೆಗಳಿದೆಯಾ? ಆ ಜಾಗವನ್ನು ಬೇರೆಯವರಿಗೆ ಮಾಡ್ತಾನೆ ಅವನು. ನಮ್ಮ ಇದರಲ್ಲಿ ಅದನ್ನು ಇಟ್ಕೊಂಡಿದ್ದಾರೆ. ನಾವು ನಿಮಗೆಲ್ಲ ಗೌರವ ಕೊಡೋದು, ಅಧಿಕಾರಿಗಳು ಅಧಿಕಾರಿಗಳು ಗೌರವ ಕೊಡಬೇಕು ಅಂತ, ಅಭಿವೃದ್ಧಿ ಆಗಬೇಕು ಅಂತ ಪಡೆದಾಡಿದ್ರೆ, ನೀವು ಇದನ್ನು ಇದೇ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಿಸಿದ್ರೆ ಅವನು ಜಾಗ ಕೊಡ್ತಾನ ಹೇಳಿ?
ನಮ್ದು ಒಂದು ಫೋನ್ ತಗೊಳ್ಳೋ ಸೌಜನ್ಯತೆ ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಇದನ್ನು ಖಂಡಿತ ನಾನು ಸಹಿಸುವುದಿಲ್ಲ. ನೋಡಿ, ನಾನು ಒಳ್ಳೆಯ ರೀತಿಯಲ್ಲಿ, ಅಧಿಕಾರಿಗಳು ಒಳ್ಳೆಯ ರೀತಿಯಲ್ಲಿದ್ದಾರೆ. ನನಗೇನು ಎಮ್ ಎಲ್ ಎ ಇದು ಅಂತಲ್ಲ. ಅಭಿವೃದ್ಧಿ ಕೆಲಸದಲ್ಲಿ ಯಾವ ಅಧಿಕಾರಿಗಳು ಏನಾದರೂ ತೊಂದರೆ ಮಾಡಿದರೆ ನಾನು ಎಮ್ ಎಲ್ ಎ ಅನ್ನು ಕೇರ್ ಮಾಡುವಂಥದ್ದಲ್ಲ. ನನಗೆ ಅಭಿವೃದ್ಧಿ ಕೆಲಸ ಮುಖ್ಯ. ಇದು ದೇವಸ್ಥಾನಕ್ಕೆ ಸಿಗುವಂಥ ಜಾಗ, ನೀವು ಆಲೋಚನೆ ಮಾಡ್ಕೋಬೇಕು. ನನ್ನ ಸ್ವಂತದನ್ನು ನಾನು ಹೇಳಿಲ್ಲ. ಅದನ್ನು ಇಪ್ಪತ್ತು ಕ್ಲಾಸನ್ನು ಹಾಕಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಿಸ್ತದೆ. ಎ ಸಿಗೆ ಅವರು ಇವತ್ತು ಹೇಳಬೇಕು, ಶನಿವಾರದೊಳಗೆ ನನಗೆ ಫೈಲ್ ಹೋಗಬೇಕು. ಶನಿವಾರದೊಳಗೆ ಫೈಲ್ಗೆ ಹೋಗಿದ್ರೆ ನಾನು ಇಲ್ಲಿ ಬಂದು ಏನು ಮಾಡ್ತೇನೆ ಅಂತ ಮತ್ತೆ ನಿಮಗೆ ಹೇಳ್ತೇನೆ.
ಹೌದು.
ಏನು ಹತ್ತು ಕಂಡೀಷನ್ ಇಲ್ಲ ಹಾಕಿದ್ರಿ, ಪುನಃ ಹತ್ತು ಕಂಡೀಷನ್ ಹಾಕಿ. ನಿಮಗೆ ಕಂಡೀಷನ್ ಹಾಕೋದೇ ಕೆಲಸ?
ಅಲ್ಲ ಸರ್, ನೀವು ಮಾತಾಡಿ.
I don't know. ಮೊನ್ನೆ ಹತ್ತು ಕಂಡೀಷನ್ ಹಾಕಿ ನೀವು ಎರಡು ತಿಂಗಳು ತಗೊಂಡ್ರಿ, ಪುನಃ ಹತ್ತು condition hockey. This is the work you are doing it. ನೀವು ಹೇಳಿ, ಒಂದು ದೇವಸ್ಥಾನಕ್ಕೆ ಕೊಡುವಂತಹ ಜಾಗಕ್ಕೆ ನಾವು ಈ ತರ ಮಾಡಿದ್ರೆ ಆ ಜಾಗ ನಮಗೆ ಸಿಗ್ತದಾ? ಯಾರೇ ಅಧಿಕಾರಿ ಆಗಲಿ ಅವ್ರು ಸಿಗ್ತಾರೆ, ಅವ್ರು ಮಾಡ್ತೇನೆ ಅಂತ ನಿನ್ನೆಯಿಂದ ನನ್ನನ್ನು ಹೇಳ್ತಾರೆ, ನನಗೆ ಬೇಡ, ಇದಕ್ಕೆ ಡಬಲ್ ದುಡ್ಡು ಸಿಗ್ತದೆ, ನಾನು ಜಾಗವನ್ನು ಮಾಡ್ತೀನಿ ಬೇರೆಯವರಿಗೆ. ನಾವು ಅವರ ಕೈಕಾಲು ಹಿಡಿತೇವೆ, ಇಲ್ಲ ದೇವಸ್ಥಾನಕ್ಕೆ ಬೇಕು ಇಡಿ ಅಂತ ಅಲ್ವಾ? ನೀವು ಅದನ್ನು ಮಾಡೋದು ಬಿಟ್ಟು ಕೊಳಿಕೆ ಹಾಕ್ತಾ ಇದ್ರೆ, ಪುನಃ ಫೋನ್ ತೆಗೀರು ಅಂತ ಹೇಳಿದ್ರೆ ಮತ್ತೆ ಅರ್ಥ ಅದಕ್ಕೆ?
ಅಲ್ಲ, ಫೋನು ಒಂದು ತಾವು ಅಲ್ಲ, ನಾನು ಎಲೆಕ್ಷನ್
ನೋಡಿ, ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ನಾನು ಯಾರಿಗೂ ವಿರೋಧಿ ಅಲ್ಲ. ನೀವು ಅಧಿಕಾರಿಗಳು ಸರಿಯಾಗಿ ಕೆಲಸವನ್ನು ಮಾಡಬೇಕು. ಕೆಲಸವನ್ನು ಮಾಡಿ ಅದಕ್ಕೆ ಕೊಳಿಕೆಯನ್ನು ಹಾಕ್ತಾ ಇದ್ರೆ ಆಗುದಿಲ್ಲ. ಇದು ಸರ್ಕಾರಿ ಕೆಲಸಗಳು, ಇದು ದೇವಸ್ಥಾನಕ್ಕೆ ಬೇಕಾಗುವಂಥ ಕೆಲಸ. ದಯಮಾಡಿ ಇದನ್ನು ಮಾಡಬೇಕು. ಶನಿವಾರದೊಳಗೆ ನನಗೆ ಫೈಲ್ ಪುಟಪ್ ಆಗಬೇಕು, ಇಲ್ಲದ್ರೆ ನಾನು ಶನಿವಾರ ಸಾಯಂಕಾಲ ಬರ್ತೇನೆ.
ಹೋದ
ಬೇರೆ ವಿಚಾರ ಮಾತಾಡಲಿಕ್ಕೆಲ್ಲ ನೀವು ಕೇಸ್ ವರ್ಕ್ ಹತ್ರ ಫೋನ್ ಇಡ್ಬೋದು, ಶಾಸಕರ ಫೋನ್ ಕಚೇರಿಯಲ್ಲಿ ರಿಸೀವ್ ಮಾಡ್ಬೋದು.
ಹೌದು. ಅಲ್ಲ, ಮೊನ್ನೆ ಡಿ ಸಿ ಆಫೀಸ್ ಆ ಮಾಹಿತಿ ಕೇಳಿದೆ ಆರ್.
ಯಾವ ಡಿ ಸಿ ಆಫೀಸ್ ನೀವು ಇಷ್ಟವರೆಗೆ ಇರ್ಲಿಲ್ವಾ? ಈಗೇನು ಎಲೆಕ್ಷನ್ ಅಂತ ಅವನು ಸಹ ಹಿಡಿದು ನನಗೆ ಮಾತಾಡ್ತಾ ಮಾಡಿ ಅವನಿಗೆ ಮಾತಾಡೋದು. ನನ್ನ ಫೋನನ್ನು ತಗೊಳ್ಬೇಕು ನೀವು. ನಾನು ನನ್ನ ಮನೆ ಕೆಲಸಕ್ಕಲ್ಲ, ಸರ್ಕಾರಿ ಕೆಲಸಕ್ಕೆ ಕೇಳೋದು.